ಅವಳು ಚೆನ್ನಾಗಿ ಕಾಣಿಸ್ಬೇಕು ಅಂತ ಪಕ್ಕದಲ್ಲದ ಸ್ಕ್ರಾಪ್ ಹಾಕ ಓಡಾಡ್ತಾವಳೆ.
ಎಸ್, ಸೇಮ್ ನನ್ ಥಿಂಕಿಂಗ್ ಅಲ್ಲ.
ಎಸ್.
ಆಗ ಏನು ಕರ್ಕಂದರಿ ಅವನು, ಅವ್ನು ಏನು ಫಿಲಮ್ ತೆಗ್ದನು ಅಂತಿದ್ರಂತ. ಈಗ ಈ ಮಟ್ಟಕ್ಕೆ ಬರ್ತಾನೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ನಾನು ನಾಲ್ಕು ಚಂದ ಹೆಣ್ಮಕ್ಳು ಅಂದ್ಗಿವ್ನಿ, ಅವ್ನು ನಾಲ್ಕು ಕೋಟಿ ಜನ ಅಂದ್ಗವನ ಎಡ್ತಿಯಲ್ಲಿ ಕರ್ಕೋದು ನೀನು ಅಂದ್ರು. ಅವತ್ತೆಲ್ಲ ನಾಟ್ಕೊಂಡು ನೋಡಿಲ್ಲ, ಅವರೆಲ್ಲ ನಾಟ್ಕೊಂಡು ನೋಡಿದ್ರು. ನಾನು ಅಳವನೆ.
ಅಮ್ಮ ಹೇಗಿದ್ರಿ?
ಚೆನ್ನಾಗಿ.
ಏನು ತಮ್ಮ ಹೆಸರು?
ನಮ್ಮ ಹೆಸರು ನಿಂಗಮ್ಮ ಅಂತ. ನಾವು ಗದ್ಗ ಹುಣಸೂರು ಸೈಡು,
ಹುಣಸೂರ್ನವರು. ಯಾವೂರು?
ಹಸ್ಪಾಳು.
ಸೊ ಯಾವ ಮದುವೆ ಆಗಿದ್ದು ಯಾವ ವರ್ಷ, ಎಷ್ಟು ವರ್ಷ ಆಯಿತು?
ಇನ್ನು ಒಂದು ನಲ್ವತ್ತೈದು ವರ್ಷ ಆಗಿರ್ಬೋದು. ನಾವು ನಾ ಮೂರ್ನ ಮೂರು ಜನ ಹಾಕ್ದಿರು, ಕೊನೆಯಲ್ಲಿ ಅವ್ನು ಹುಡ್ತದು. ಹ್ಞೂ, ಮೂರು ಜನ ಹಾಕ್ದಿರು, ಅವ್ರ ಹಿಂದ್ಗಡೆ ಒಬ್ಬ ತಂಗಿ, ನಾಲ್ಕು ಜನ ಹೆಣ್ಮಕ್ಳು, ಅವ್ರು ನಮ್ಮ ಮಗ ಒಬ್ರು.
ಹೆಂಗಿತ್ತು ನಿಮ್ಮ ಲೈಫ್ ಅವಾಗ ಮುಂಚೆ ಹೇಳಿ?
ಅವಾಗ ನಮ್ಗೇನು ಬಡಸ್ತಾನ, ನಾವಾಗ ಹೆಂಗೋ ನಮ್ಮ ಮಗ ಓದ್ಕೊಂಡು ಇದ್ಕೊಂಡು ಇದ್ದ, ಸ್ವಲ್ಪ ಹಿಂಗೆ ಕಾಮಿಡಿ ಗಿಮಿಡಿ ಮಾಡಕ್ಕೆ ಹೋಯ್ತಿತ್ತು. ಆವಾಗ್ಲಿಂದ ಏನು ಈಗ ದೇವ್ರು ಒಳ್ಳೇದು ಮಾಡವನೆ, ಅವ್ನು ಚೆನ್ನಾಗಿರ್ಲಿ ಅಂತ ಅರ್ಸಿ, ಅವ್ನಿಗೆ ಯಾರು ಸಪೋರ್ಟ್ ಮಾಡೋರು ಅವ್ರಿಗೆಲ್ಲ ಚೆನ್ನಾಗಿರ್ಲಿ. ಆಗಿನಿಂದ ಕಾಮಿಡಿ ಮಾಡ್ಕೊ ಬಂದದೆ.
ಹ್ಞೂ
ಈಗ ಅವ್ನ ಲೈಫು ಏನೋ ಚೆನ್ನಾಗದೆ ನಂಗದೆ, ಚೆನ್ನಾಗಿರ್ಬೇಕು ಅಷ್ಟೇ.
ಇರೋದೊಂದು ಜಾಗ ಅದನ್ನು ಗುಮ್ಮಡಿಸ್ಬಿಡೋಣ ಅಂತನಾ?
ಯಾವತ್ತಿದ್ರೂ ನಾನು ಉಪಾಧ್ಯಕ್ಷನೇ, ನೀವು ಅಧ್ಯಕ್ಷರೇ.
ನಮ್ದು ಹಳೆ ಜಿಂದದ್ ಹೇಳಿದ್ರೆ ಒಂದ್ ದಿವಸ ಎಲ್ಲ ಹರಿಕತೆ. ನಮ್ದು ಅಷ್ಟೇ ಕಷ್ಟದಲ್ಲಿದ್ದೋ ನಾವು. ನಮಗೂ ಇತ್ತು ಜಮೀನ್ ಗಿಮೀನ್ ಎಲ್ಲ ಇತ್ತು, ಇದ್ರು ಎಲ್ಲ ಜನಸೇವೆ ಮಾಡ್ಬಿಡೋದು ನಮ್ಗೆ ನಮ್ಮ ಯಜಮಾನ್ರು.
ಹ್ಞೂ ಹ್ಞೂ
ನನ್ನ ಮಗನ ಓದಿಸೋಕ್ಕೂ ಅವ್ರು ಸಪ್ಲೈ ಮಾಡ್ತಿದ್ದಿಲ್ಲ.
ಹ್ಞೂ
ಅವ್ನು ಹೆಂಗೆ ಯಾವ ಥರದಲ್ಲಿ ಓದ್ಕೊಬತ್ತಿದ ಏನು ಅನ್ನೋದೇ ಅರ್ಥನಿಲ್ಲ ನಮ್ಗೆ. ಅವನೇ ದುಡ್ದು ಅವನೇ ಓದ್ಕೊಬಂದು, ಆಮೇಲೆ ನನ್ಗೇನು ಕಷ್ಟ ಅಂತ ಏನು ಅವ್ನು ಹೇಳ್ಕೊಂಡೇವನೇ ಇಲ್ಲ ಇಲ್ಲ.
ನಿಮ್ಗೆ ಹೇಳ್ತಿರ್ಲಿಲ್ಲ?
ಆಮೇಲೆ ಸೆಕೆಂಡ್ ಇಯರ್ ಪಿ ಯು ಸಿ ಮಾಡ್ಕಂದ ಮಾಡ್ಕೊಂಡಾಮೇಲೆ ನಮ್ಮ ಮನೇಲಿ ಹಸಿ ತೊಂದ್ರೆ ಕಾಣ್ತು. ಅವನು ಗಾರೆ ಕೆಲ್ಸಕ್ಕೆ ಹೋದ. ಗಾರೆ ಕೆಲ್ಸಕ್ಕೆ ಹೋಗಿ ಆಮೇಲೆ ಒಬ್ರು ಹರಿ ಅಂತ ಬತ್ತಿದ್ರು, ಹರಿ ಹರಿ ಅಂತ ಬತ್ತಿದ್ರು.
ಹ್ಞೂ
ಅವ್ರು ಬಂದು ನಮ್ಮೂರಲ್ಲಿ ಸಮಾಜ ನಾಟಕ ಆಡಿಸ್ತಿದ್ರು. ಸಮಾಜ ನಾಟಕ ಆಡಿಸ್ತಿರ್ತೆ. ಆವಾಗ ಆ ಸೆಟ್ಟಲ್ಲಿ ಒಬ್ರು ಉಳ್ಕೊಬಿಟ್ರು, ಒಂದು ಹುಡ್ಗ ಉಳ್ಕೊಬಿಡ್ತು.
ಹ್ಞೂ
ಉಳ್ಕೊಬಿಡ್ತ್ಲಾಗ ನಮ್ಮ ಮಗನ ಏ ಚೆನ್ನಾಗಿ ಮಾಡ್ತಾನೆ ತಮಾಷೆ ಸೇರ್ಸ್ಕೊಳ್ಳಿ ಅಂತ ಸೇರ್ಸ್ಕೊಂಡ್ರು. ಆಗ ಇವ್ನು ಕಾಮಿಡಿ ಗಿಮಿಡಿ ಈಗ ಚೆನ್ನಾಗಿ ಇದು ಮಾಡ್ತಿದ್ನಲ್ಲ, ಅವರು ಸೇರ್ಸ್ಕೊಂಡ್ರು. ಅವರಿಂದ ಇನ್ನೊಬ್ರು ಪ್ರತಾಪ್ ಅಂತಿದ್ರು, ಅವ್ರು ಕರ್ಕೋದ್ರು. ಅವರಿಂದ ಇನ್ನೊಬ್ರು ನಾಗರಾಜ್ ಕೋಟೆ ಅಂತಿದ್ರು, ಅವ್ರು ಕರ್ಕೋದ್ರು. ಫಸ್ಟು ಪಿಕ್ಚರ್ ಮಾಡಿದ್ದು ನನ್ನ ಮಗ ಇಸ್ಸವ್ರಂದ್ಗ.
ಯಾರು? ಎಷ್ಟು ಎಷ್ಟು ಜೊತೆಗೆ?
ಹ್ಞೂ, ಅವರು ನಮ್ಮ ಪಕ್ಕದಳ್ಳಿಯವರೇ, ಪಡವರಳ್ಳಿ ಅಂತ.
ಹ್ಞೂ
ಅವರು ನಾವು ನೋಡಿ ಗುರ್ತಿಸಿ, ಈ ಹುಡ್ಗ ಏನು ನಮ್ದಿಕ್ಲವನಿಗೆ ಅವನೇ ಇವ್ನ್ಗ ಕರ್ಕೊಂಡು ಫಿಲಮ್ ಮಾಡ್ಬೇಕು ಅಂದ್ಬಿಟ್ಟು. ಆಗ ಏನು ಕರ್ಕಂದರಿ ಅವನು, ಅವ್ನು ಏನು ಫಿಲಮ್ ತೆಗ್ದನು ಅಂತಿದ್ರಂತೆ.
ಹ್ಞೂ
ಹಂಗಂದ್ರು ಇಲ್ಲ ನಾನು ಅವನು ಹಾಕಂದೆ ತೆಗಿತೀನಿ ಅಂತ ಹೇಳ್ಬಿಟ್ಟು ಆಗ ಫಸ್ಟ್ನೇ ಪಿಕ್ಚರು ಅವರೊಂದು ಮಾಡಿದ್ದು.
ಎಲ್ಲಾಡ್ಕೆ ಹಾಕೊಂಡ್ ಕಲರ್ಫುಲ್ ಆಗಿ ಹೋಗಿತ್ತ.
ಆಮೇಲೆ ತಿರ್ಯಾಕಂದು ಅವರೊಂದಿಗೆ ಇನ್ನೂ ಎರಡು ಮಾಡಿದ್ರು. ಆಮೇಲೆ ಇವರು ಸೇರಂಡವ್ರು ಒಂದು ಮಾಡಿದ್ರು.
ಹ್ಞೂ
ಅಧ್ಯಕ್ಷನ ಅಧ್ಯಕ್ಷ ಪಿಕ್ಚರ್ ಮಾಡ್ಬಿಟ್ಟು ಈಗ ಇವರು ಸ್ವಂತ ಮಾಡ್ತಾ ಇರೋದು. ಎಲ್ರೊಂದ್ಗೂ ಮಾಡವ್ರೆ, ಶಿವಣ್ಣವ್ರೊಂದು ಮಾಡವ್ರೆ, ಪುನೀತ್ ಒಂದು ಮಾಡವ್ರೆ, ಎಲ್ರೊಂದ್ಗೂ ಮಾಡವ್ರೆ. ಅವೆಲ್ಲ ಸೈಡ್ ಆಕ್ಟಿಂಗ್ ಮಾಡ್ತಿತ್ತು. ಇದು ಈ ಸರಿ ಮಾತ್ರ ಅವ್ನು ಸ್ವಂತ ಮಾಡ್ತಾ ಇರೋದು.
ನಿಮ್ಗೆ ಅನ್ಸಿತ್ತಾ ನೀವು ಚಿಕ್ಕಣ್ಣ ಎಷ್ಟು ಫೇಮಸ್ ಆಗ್ತಾರೆ?
ನಾನು ಹಿಂಗೆ ಈ ಮಟ್ಟಕ್ಕೆ ಬರ್ತಾನೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ನಮ್ಮ ಯಜಮಾನ್ರು ಮಾಡಿರೋ ದಾನ ಧರ್ಮ ಇಲ್ಲ, ಅವನು ಹುಟ್ಟಿರೋ ಇದೋ ಅರ್ಥ ಆಯ್ಕಿಲ್ಲ. ದೇವ್ರು ಒಳ್ಳೇದು ಮಾಡೋನೀಗ. ನನ್ನ ಮಗ ಭಾಳ ಕಷ್ಟ ಬಿದ್ದವನು. ಏನು ಅವ್ನು ಓದ್ಕೊಳ್ಳೋಕ್ಕೂ ನಾವು ಅವ್ನಿಗೇನು ಸಪ್ಲೈ ಮಾಡಲಿಲ್ಲ, ತಾನೇ ದುಡ್ಕೊಳ್ಳೋದು ತಾನೇ ಮಾಡೋದು. ಈ ಬೆಂಗಳೂರಲ್ಲಿ ಅವ್ನು ಏನೇ ಕಷ್ಟ ಮಾಡಿದ್ರು ನಾನು ಕಷ್ಟ ಕಣಮ್ಮ ಅಂತ ಅವ್ನು ಬಂದು ಹೇಳ್ಕೊಂಡಿಲ್ಲ. ಸುಖವಾಗಿ ಇವನು ಅಂತಲೂ ಹೇಳಿಲ್ಲ, ಕಷ್ಟ ಇವನು ನನ್ನ ಮಗ ಬೆಂಗ್ಳೂರ್ಗೆ ಹೋಯ್ತಾನೆ ಅಂತ ನಾವು ಖುಷಿ ಪಡ್ತಿದ್ದೋ. ಅವನೇನು ಕಷ್ಟ ಮಾಡ್ತಾನೆ ಅಂತ ನಮ್ಗೇನು ಗೊತ್ತಾದ್ದು. ಅಷ್ಟೇ ಕಷ್ಟದಲ್ಲಿ ಅವ್ನು ಇಲ್ಲಿವರೆಗೂ ಒಬ್ಬರು ಒಬ್ರೊಂದ್ಗೆ ಒಂದು ಮಾತಾಡ್ದವನಲ್ಲ, ಅವ್ನು ಜಗಳ ಮಾಡ್ದವನಲ್ಲ, ಅವ್ನು ಸ್ವದಸ್ತು ಅವ್ನು ಹೋಗಿ ಬಂದು ಇದು ಮಾಡಿರೋದು.
ಹ್ಞೂ
ನಾನು ನಾಲ್ಕು ಜನ ಹೆಣ್ಮಕ್ಳು ಅಂದ್ಗಿವ್ನಿ, ಅವ್ನು ನಾಲ್ಕು ಕೋಟಿ ಜನ ಅಂದ್ಗವನೆ ನನ್ನ ಮಗ. ಕರ್ನಾಟಕದ ಜನ ಮೂರು ಜನ ಅಕ್ಕದಿರು ನನ್ನ ಮಗನ್ಗೆ, ಒಬ್ಬ ತಂಗಿ.
ಹಂಗೆ ಈಗೆಲ್ಲ ಹೆಣ್ಮಕ್ಳು ಮದುವೆ ಮಾಡಿದ್ದೀರಾ?
ಹ್ಞೂ
ನಿಮ್ಮ ಮಗನಿಗೆ ಯಾವಾಗ ಮದುವೆ ಮಾಡ್ತೀರಾ?
ನೋ ಕೇಳಿದ್ರೆ ಆಯ್ತೀನಿ ಆಯ್ತೀನಿ ಅಂತ ಹೇಳ್ತಾ ಇದ್ದೆ ನೋಡ್ಮ. ಇವಾಗ
ಎಷ್ಟು ನಿಮ್ಮ ಮಗನಿಗೆ ಏಜ್?
ಮೂವತ್ತೈದು
ಮದುವೆ ಮಾಡಲ್ರಾ?
ಮಾಡ್ತೀವಿ, ಆಯ್ತೀನಿ ರಮ್ಮ ಅಂತಾನೆ ಕೇಳಿದ್ರೆ ಆಯ್ತೀನಿ ರಮ್ಮ ಆಯ್ತೀನಿ, ಏನು ಮದುವೆ ಮದುವೆ ಅಂತಿದೆ ಇಲ್ಲ, ಒಂದು ಸ್ವಲ್ಪ ಜು ದುಡಿತಿದಾಗಲೇ ದುಡ್ಕೊಳಮ್ಮ ಅಂತ ಅಂತ
ಯಾಕೆ ಮದುವೆ ಆದ್ಮೇಲೆ ದುಡಿಯೋಕ್ಕಾಗಲ್ಲ?
ಅದನ್ನೇ ಕೇಳಬೇಕು ಈ ಸರಿ ನಾನು.
ನಿಮಗೆ ಊರಲ್ಲಿ ಮನೆಗೇನೆ ಕಟ್ಕೊಟ್ಟವ್ರ ಹೆಂಗೆ?
ಹ್ಞೂ ಅದೇ
ಇವರೇ ಕಟ್ಟಿದ?
ಹ್ಞೂ ನಾವು ಫಸ್ಟು ನಮ್ಮದು ಹಳೆ ಮನೆ ಇತ್ತು, ಹಂಚಿನ ಮನೆ.
ಹ್ಞೂ
ಈಗ ಇವಾಗ ವರ್ಷ ಆಯಿತು ಒಡ್ಸ್ಬಿಟ್ಟು ತಾರ ಆರ್ ಸಿ ಸಿ ಮಾಡ್ಸೋದ.
ಊರಲ್ಲಿ ಆರ್ ಸಿ ಸಿ.
ಹ್ಞೂ
ಈಗ ನಿಮ್ಮನ್ನು ಗುರುತಿಸ್ತಾರ ಚಿಕ್ಕಣ್ಣನ ತಾಯಿ ಅಂತ?
ಹ್ಞೂ ಎಲ್ಲನೂ ಎಲ್ಲ ಇದು ಮಾಡ್ತಾರೆ. ಹೋದ್ರೆ ಅಮ್ಮ ನೀವು ಚಿಕ್ಕಣ್ಣವ್ರ ಅಮ್ಮನಲ್ವಾ ಅಂತಾರೆ. ಹಾಗೆಲ್ಲ ಕಷ್ಟದಲ್ಲೇ ಇದ್ದೋ. ಈಗೇನೋ ನನ್ನ ಮಗನಿಗೆ ದೇವ್ರು ಒಳ್ಳೇದು ಮಾಡಿ ನನ್ನ ಮಗನ ಕಾಲ್ನಡಲ್ಲಿ ಒಂದು ಸ್ವಲ್ಪ ನಾವು ಈ ಮಟ್ಟಕ್ಕಿವಿ. ಎಲ್ಲ ಚಿಕ್ಕಣ್ಣವ್ರ ಅಮ್ಮ ಚಿಕ್ಕಣ್ಣವ್ರ ಅಮ್ಮ ಅಂತಾರೆ. ಎಲ್ಲಾರು ಹೋದ್ರೆ ಒಂದು ಫೋಟೋ ಕೊಡಿ ಅಮ್ಮ, ಚಿಕ್ಕಣ್ಣವ್ರ ತಾಯಿಯವರು ಅಂತಾರೆ, ಗುರ್ತಿಸ್ತಾರೆ. ನನ್ನ ಮಗನಿಂದ ನಾನು ಇಡೀ ಕರ್ನಾಟಕನೇ ನೋಡ್ಕಂಡು. ನನ್ನ ಮಗ ಇವತ್ತಿನವ್ರಿಗೂ ಏನಮ್ಮ ಅಂದಿಲ್ಲ ನನ್ನ ಎದುರು ನಿಂತ್ಕೊಂಡು. ಅಂಥ ಮಗ ಯಾರಿಗೂ ಇರಲ್ಲ ಬಿಡಿ. ಅಷ್ಟೊಳ್ಳೆ ಮಕ್ಕಳು ಯಾರಿಗೂ ಸಿಕ್ಕಲ್ಲ. ನನ್ನ ಅದೃಷ್ಟವೇನದು. ನಾನು ಆವಾಗಲಿಂದ ಕಷ್ಟ ಬಿದ್ದಿರೋದಕ್ಕೆ ಇವತ್ತು ದೇವರು ನನಗೆ ಒಳ್ಳೆ ಮಗ.
ತುಂಬ ಓದಾಡ್ಬಿಟ್ಟಿದ್ದೀರಿ ಲೈಫಲ್ಲಿ ನೀವು
ತುಂಬ ಒದ್ದಾಡಿದ ಇರೋಕ್ಕೆ ಮನೆ ಇಲ್ದಂತೆ ಮನೆನೂ ಮಾರ್ಕೊ ಊರೊಳ್ ನಾವು ಈಗ ಇಲ್ಲಿ ಈ ಮೇಲಕ್ಕೆ ಬಂದು ಒಂಥರ ಮಂಟಿ ಅಂತದೆ, ಅಲ್ಲಿ ಇವಾಗ ಸೈಟ್ ತಗ ಮನೆ ಕಟ್ಕೊಂಡಿರೋ ಇದು ಇರೋ ಮನೆನೂ ಮಾರಕ್ ಕೊಟ್ಟಿದ್ರು ನಮ್ಮ ಯಜಮಾನ್ರು, ಬೇರೆಯವ್ರ ಮನೇಲಿದ್ದೋ. ಅವಾಗ ನನ್ನ ಮಗ ಸಮಾಜ ನಾಟಕ ಆಡ್ತಿದ್ದ. ಸಮಾಜ ನಾಟಕದಲ್ಲಿ ನನ್ನ ಮಗನಿಗೆ ಮದುವೆ ಮಾಡ್ಬಿಟ್ರು.
ನಾಟಕದಲ್ಲಿ.
ನಾ ಸಮಾಜ ನಾಟಕದಲ್ಲಿ ನನ್ನ ಪಕ್ಕದಲ್ಲಿ ಕುಂತಿರೋರೆ ಅವ್ರ ಅಪ್ಪ ಜಿಮ್ ಮನೆನೇ ಮಾಡ್ಕೊಂಡವನೆ, ಎಡ್ ಎಡ್ತಿಯಲ್ಲಿ ಕರ್ಕೋದು ನೀನು ಅಂದ್ರು. ಅವತ್ತೆಲ್ಲ ನಾಟಕ ನೋಡಿಲ್ಲ, ಅವರೆಲ್ಲ ನಾಟಕ ನೋಡಿದ್ರು, ನಾನು ಅಳವನೆ.
ಅವ್ರ ನಾಟಕದಲ್ಲಿ ಮದುವೆ ಮಾಡ್ದದಕ್ಕೆ ಸಮಾಜ ನಾಟಕದಲ್ಲಿ ಮದುವೆ ಮಾಡ್ಬಿಟ್ರು. ಅವರಪ್ಪ ಮನೆನೇ ಮರ್ಕೊಬಿಟ್ಟವನೇ, ಎಡ್ತಿಲ್ಲ ಕರ್ಕೊಂಡವನು ಚಿಕ್ಕಣ್ಣ ಅಂದರು.
ಜನ
ನೋಡಕ್ ಕುಂತಿದ್ರು. ಆಗ ನನ್ನ ಮಗನ ಗುರ್ಸಿ ಎಲ್ಲ ಇವನು ಯಾವ್ದಕ್ಕೂ ಸರಿ ಆಯ್ತಾನೆ ಅಂತ ಎಲ್ಲ ಗುರ್ಸಿ ಎಲ್ಲ ಸಪ್ಲೈ ಮಾಡೋರೆ. ನಮ್ಮ ಶಿವಣ್ಣವ್ರ ತವಳಿಂದ ಅಪ್ಪು ಇವರು ಅವ್ರ ತಮ್ಮ
ಪುನೀತ್ ಸರ್
ಪುನೀತ್ ರಾಜ್ಕುಮಾರು ಎಲ್ಲ, ದರ್ಶನ್ ಅವರು ಎಲ್ಲ ಎಲ್ಲ ಸಪೋರ್ಟ್ ಮಾಡೋರು ನನ್ನ ಮಗನ.
ಕನ್ಸಲ್ ಬಂದಿದ್ದೀನಿ ಬಾಸು.
ನಾನೇ ಎದ್ ಬಂದ್ಮೇಲೆ ಕನ್ಸಲ್ಲೇಗೋ ಬರ್ತೀಯ ನೀನು?
ಅಯ್ಯೋ, ಅದೆಲ್ಲ ನಂಗೆ ಗೊತ್ತಿಲ್ಲ.
ಈಗ ನಾ ನಾನು ರಿಯಲ್ ಆಗಿ ನೋಡಿರೋದು ಅಂದರೆ ಇವು ಸಾಧು ಗೋಕುಲು, ಆಮೇಲೆ ಈಗ ಈ ಪಿಕ್ಚರ್ ಪೂಜೆಗೆ ಹೋಗಿದ್ನಲ್ಲ ಆವಾಗ ನಾನು ನೋಡಿದದು. ಅವನು ಎಲ್ಲೂ ಹೋಗಿಲ್ಲ, ನಾನು ನೋಡಿಲ್ಲ. ಅದೇ ಹ್ಞೂ ಹ್ಞೂ
ನಿಮಗೆ ಇಂಟ್ರೆಸ್ಟ್ ಇಲ್ಲ ಅದು. ನಿಮ್ಮ ಮಗನ ಪಿಕ್ಚರ್ಗಳು ನೋಡಿದ್ದೀರಾ? ಯಾವ್ಯಾವ ನೋಡಿದ್ರಿ?
ನಾವು ಎಲ್ಲ Kirataka ಪಿಕ್ಚರು, ಇದು ಶಿವಣ್ಣವ್ರೊಂದು ಮಾಡಿರೋ ಅವ್ರು ಯಾರೊಂದಿಗೆ ಸೈಡ್ ಆರ್ಟಿಗೆ ಮಾಡೋದ ಎಲ್ಲ ಪಿಕ್ಚರ್ ನೋಡಿ.
ನೋಡಿದ್ದೀರಿ.
ಹ್ಞೂ ಇದೊಂದು ಒಂದು ಸ್ವಂತ ಫಸ್ಟ್ ಪಿಕ್ಚರು, ಅದೊಂದೇ ನನ್ಗೆ ಭಯ ಇರೋದು.
ಹ್ಞೂ,
ನನ್ನ ಕರ್ನಾಟಕ ಜನ ಅವರೇ ನನ್ನ ಮಗನ ಸಪೋರ್ಟಾಗಿ ಇದೊಂದು ಒಳ್ಳೇದಾಗ್ಬಿಟ್ರೆ ಸಾಕು.
ಒಳ್ಳೇದಾಗತ್ತೆ.
ಆಗಲಿ, ನಿಮ್ಗೆ ಗೊತ್ತಿಲ್ಲ.
Thank you.
ನನ್ನ ಶಿವರ್ಣ ಚಾರ ಚಾನಲ್ಗೆ ನಾನು ನಮಸ್ಕಾರ ಮಾಡ್ತೀನಿ. ಎಲ್ರಿಗೂ ಧನ್ಯ, ಅವನ್ನ ಇದರಲ್ಲಿ ಇರೋರಿಗೆಲ್ಲ ನಾನು ಧನ್ಯವಾದ ಹೇಳ್ತೀನಿ.
ಗೌಡ್ರ ಮಗಳು ಉಪಾಧ್ಯಕ್ಷನ ಜೊತೆ ಓಡೋಟಂತೆ.
ಹತ್ತರಿ ನಂದು ಸೂಪರ್ ಸ್ಕೂಟರ್.